ಲೋಕಾಯುಕ್ತ ದಾಳಿಯಲ್ಲಿ ಅಧಿಕಾರಿಗಳ ಬಳಿ ಕೋಟಿ ಕೋಟಿ ಆಸ್ತಿ ಪತ್ತೆ. ಎಐ ಫೋಟೋ ವಿರುದ್ಧ ದೂರು ಕೊಡಲು ಮುಂದಾದ ನಟ. ಕೆಮ್ಮಣ್ಣುಗುಂಡಿ ಮಾರ್ಗ ಮಧ್ಯೆ ಹುಲಿ ಪ್ರತ್ಯಕ್ಷ. ನಮಿತಾ ಶಾಸ್ತ್ರಿ ರೇಡಿಯೋ ಸಿಟಿ ಸೂಪರ್ ಸಿಂಗರ್. ಈ ಸುದ್ದಿಗಳನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನಲ್ಲಿ.
ಬೆಂಗಳೂರಿನ ಹೆಬ್ಬಾಳ ಉಪವಿಭಾಗದ ಎಇ ಮಾಧವರಾವ್ ನಿವಾಸದ ಮೇಲೆ ಲೋಕಾಯುಕ್ತ ರೇಡ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ಪತ್ತೆಯಾಗಿದೆ. ಎಇ ಮಾಧವರಾವ್ ಬಳಿ ಎಂಟು ಕೋಟಿ ಐವತ್ತೇಳು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಪಾಸ್ತಿ ಪತ್ತೆಯಾಗಿದೆ. ಏಳು ನಿವೇಶನಗಳು, ಎರಡು ವಾಸದ ಮನೆಗಳು, ನಲವತ್ತೆಂಟು ಪಾಯಿಂಟ್ ಎರಡು ಏಳು ಎಕರೆ ಕೃಷಿ ಜಮೀನು ಸೇರಿದಂತೆ ಒಟ್ಟು ಏಳು ಪಾಯಿಂಟ್ ಐದು ಎರಡು ಕೋಟಿ ಪತ್ತೆಯಾಗಿದೆ. ಬೆಳಗಾವಿ ಪ್ರಭಾರಿ ಉಪ ನೋಂದಣಾಧಿಕಾರಿ ಸಚಿನ್ ಮಂಡೇದಾರ ಮನೆ ಮೇಲೆ ಲೋಕಾಯುಕ್ತ ದಾಳಿ ವೇಳೆ ಎರಡು ಕೋಟಿ ಹತ್ತೊಂಬತ್ತು ಲಕ್ಷ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಎಂಬತ್ತೊಂದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಮೌಲ್ಯದ ಒಂದು ಕೆಜಿ ನಾನೂರ ಮೂವತ್ತು ಗ್ರಾಂ ಚಿನ್ನಾಭರಣ, ಐದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮೌಲ್ಯದ ಐದು ಕೆಜಿ ಐನೂರ ಎಪ್ಪತ್ತೊಂದು ಗ್ರಾಂ ಬೆಳ್ಳಿ, ಅರವತ್ತೆಂಟು ಲಕ್ಷದ ಠೇವಣಿ, ಹದಿನೆಂಟು ಲಕ್ಷ ಮೌಲ್ಯದ ಷೇರುಗಳು, ಎರಡೂವರೆ ಲಕ್ಷ ಮೌಲ್ಯದ ವಾಹನಗಳು, ಒಂದು ನಿರ್ಮಾಣ ಹಂತದ ಮನೆ, ಒಂದು ಸೈಟ್, ಒಂದು ಎಕರೆ ಜಮೀನು ಪತ್ತೆಯಾಗಿದೆ. ರಾಯಚೂರು ಜಿಲ್ಲಾ ಪಂಚಾಯಿತಿ ಕಚೇರಿಯ ಅಸಿಸ್ಟೆಂಟ್ ಅಕೌಂಟೆಂಟ್ ನರಸಿಂಗರಾವ್ ಬಳಿ ಲೋಕಾಯುಕ್ತ ದಾಳಿ ವೇಳೆ ಒಂದು ಕೋಟಿ ರೂಪಾಯಿ ಇಪ್ಪತ್ತು ಲಕ್ಷ ಆಸ್ತಿ ಪತ್ತೆಯಾಗಿದೆ. ಐದು ನಿವೇಶನಗಳು, ಎರಡು ವಾಸದ ಮನೆಗಳು ಪತ್ತೆಯಾಗಿದ್ದು, ಮೂವತ್ತೆಂಟು ಸಾವಿರ ನಗದು, ನಲವತ್ತು ಪಾಯಿಂಟ್ ನಲವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ, ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ವಾಹನಗಳು ಪತ್ತೆಯಾಗಿವೆ. ಪ್ರಯಾಗ್ರಾಜ್ನ ಮಹಾ ಕುಂಭಮೇಳದಲ್ಲಿ ಪ್ರಕಾಶ್ ರೈ ಸ್ನಾನ ಮಾಡಿರುವ ಫೋಟೋ ವೈರಲ್ ಆಗಿತ್ತು. ಇದೀಗ ಫೋಟೋ ವೈರಲ್ ಮಾಡಿದವರ ವಿರುದ್ಧ ದೂರು ಕೊಡಲು ಪ್ರಕಾಶ್ ರೈ ಮುಂದಾಗಿದ್ದಾರೆ. ತಮ್ಮ ಫೋಟೋವನ್ನ ಎಐ ತಂತ್ರಜ್ಞಾನ ಬಳಸಿ ಅಪಪ್ರಚಾರ ಮಾಡುತ್ತಿರುವುದಾಗಿ ಆರೋಪಿಸಿದ್ದು, ಈ ಸಂಬಂಧ ಮೈಸೂರಿನ ಪೊಲೀಸರಿಗೆ ದೂರು ಕೊಡಲು ಮುಂದಾಗಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಲಬುರಗಿಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಗಾಣಗಾಪುರಕ್ಕೆ ನಿನ್ನೆ ಕುಟುಂಬ ಸಮೇತ ಭೇಟಿ ನೀಡಿದ್ರು. ದತ್ತನ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದ್ರು. ಬೆಂಗಳೂರಿನ ಮಲ್ಲೇಶ್ವರಂನ ಮಂತ್ರಿ ಮಾಲ್ನಲ್ಲಿ ರೇಡಿಯೋ ಸಿಟಿ ಸೂಪರ್ ಸಿಂಗರ್ ಹದಿನಾರನೇ ಆವೃತ್ತಿಯ ಫೈನಲ್ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರಾವಳಿ ಚಿತ್ರತಂಡ, ಮನದ ಕಡಲು ಸಿನಿಮಾ ತಂಡ ಮತ್ತು ನೋಡಿದವರು ಏನಂತಾರೆ ಚಿತ್ರತಂಡ ಹಾಗೂ ಗಾಯಕಿ, ಸಂಯೋಜಕಿ, ನಟಿ ಸಂಗೀತ ರಾಜು ಭಾಗಿಯಾಗಿದ್ರು. ರೇಡಿಯೋ ಸಿಟಿ ಸೂಪರ್ ಸಿಂಗರ್ ಹದಿನಾರನೇ ಆವೃತ್ತಿಯ ನಮಿತಾ ಶಾಸ್ತ್ರಿಯವರು ವಿಜೇತರಾಗಿದ್ದು, ಐವತ್ತು ಸಾವಿರ ನಗದು ಬಹುಮಾನ ನೀಡಲಾಯಿತು.